ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪಾಪ ಗೌರಿ ಏನ್ ಮಾಡಿದಾಳೆ ತಪ್ಪು? ಈ ಕಡೆ ತನ್ನ ರಕ್ತದಲ್ಲೇ ಒಂದು ಸುಸೈಡ್ ನೋಟನ್ನ ಬರೆದು ಸುಸೈಡ್ ಮಾಡ್ಕೊಳ್ಳೋಕೆ ಮುಂದಾಗಿದ್ದಾಳೆ. ಈ ಕಡೆ ಸವಿ ಸೂಸೈಡ್ ಮಾಡ್ಕೊಂಡಿದ್ದ ಈ ಕಡೆ ಕೇಸ್ ಕೂಡ ಫೈಲ್ ಆಗಿದೆ. ಇದಕ್ಕೆಲ್ಲ ಕಾರಣ ಜವಾಬ್ದಾರಿಯನ್ನ ಗೌರಿನೇ ಹೊರಬೇಕಾಗಿದೆ. ಹಾಗಿದ್ರೆ ಆಗಿರುವುದೇನು? ಆ ಕಡೆ ಮಂಗಳಮ್ಮ ಬಿಗ್ ಶಾಕ್ ಕೊಟ್ಟು ಮನೆಯಿಂದ ಔಟ್ ಮಾಡ್ತಿರೋದು ಯಾರನ್ನ? ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪು ಮನೆಗೆ ಹೋಗಿ ಕ್ಷಮೆ ಕೇಳಿ ಸೀರೆ ಕೊಟ್ಟು ಗೌರಿ ಕಾಲೇಜಿಗೆ ಬಂದ್ರೆ ಕಾಲೇಜಲ್ಲೂ ಕೂಡ ನೆಮ್ಮದಿ ಇಲ್ಲ. ಆ ಅರ್ಚನಾ ಅಂತೂ ಇಲ್ಲಿ ಬೇಡ್ಕೊಂಡು ತನ್ನ ಅಣ್ಣನ ಹತ್ರ ಬಂದು ಬೇಡಿ ಬೇಡಿ ಮದ್ವೆ ಆಗು ಅಂತ ಕೇಳಿದಾಗ ಮನೆಯವರೆಲ್ಲ ಕೂಡ ಅವಳನ್ನ ಫೋರ್ಸ್ ಮಾಡಿ ಬೇಡ್ಕೊ ಅಂತ ಕಳಿಸ್ದಾಗೆ ಕಾಲೇಜಲ್ಲಿ ಒಂದು ಡಸ್ಟ್ಬಿನ್ ಮುಂದೆ ಇಟ್ಕೊಂಡು ಕೇಳ್ಕೊತಾಳೆ. ಇದರಿಂದಾಗಿ ಗೌರಿನ ಟೀಸ್ ಮಾಡ್ತಿದ್ದಾಳೆ. ಈ ಕಡೆ ಗೌರಿಗೆ ಗೊತ್ತಾಗತ್ತೆ, ರೇಗ್ತಾಳೆ. ಅತ್ತ ಗತಿಗೆ ಜೀವನ ಬಂದಿಲ್ಲ ನಮ್ ಗೌರಿಗೆ ಅಂತ ಫ್ರೆಂಡ್ ಹೇಳಿದ್ರು ಕೂಡ ಬಂದಿಲ್ದಲ್ಲ ಇವಳು ನಮ್ಮ ಮನೆಗೆ, ಇವರು ಇದ್ರಲ್ಲಿ ಕೆಲಸ ಮಾಡೋರ ಹತ್ರ ಕೇಳ್ತಿದ್ದಾಳೆ ಅಂದ್ರೆ ಇನ್ನೇನ್ ಅರ್ಥ ಅಂತ ಹೇಳ್ತಾಳೆ. ಇದ್ರಿಂದಾಗಿ ಅವಳ ಮರ್ಯಾದೆನ ಅವಳೇ ಕಳ್ಕೊತಾಳೆ. ಅಲ್ಲಿ ಗೌರಿ ಮರ್ಯಾದೆ ಗೌರಿಗೆ ಉಳ್ದೆ ಉಳ್ಕೊಳ್ಳುತ್ತೆ. ಆದ್ರೆ ಇದರಿಂದಾಗಿ ಗೌರಿ ತುಂಬಾನೇ ನೊಂದ್ಕೋತಾಳೆ. ಯಾವಾಗ್ಲೂ ಕೂಡ ನನ್ನಿಂದಾನೇ ಎಲ್ರಿಗೂ ತೊಂದರೆ ಆಗೋದು, ನನ್ನಿಂದಾನೇ ಎಲ್ಲ, ನಾನು ಎಂಥ ದುರದೃಷ್ಟವಂತೆ ಅಂತ ಹೇಳ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ನೀನು ಹಾಗಿದ್ರೆ ನಾನು ಎಲ್ಲೂ ಎಂಥ ಶ್ರೀಮಂತರು ಮಗಳು ಅಂತ ಅನ್ಕೊಂಡ್ಬಿಟ್ಟಿದ್ದೆ, ನೀನು ಅವ್ರ ಮನೇಲಿ ಕೆಲಸ ಮಾಡೋರು ಲೇಬರ್ ಮಗಳ ತಂಗಿನ ಅಂತ ಹೇಳಿ ಕಾಲೇಜ್ ಕಾಲೇಜ್ ಅವಳನ್ನ ಟೀಸ್ ಮಾಡ್ತಿದ್ದ. ಇದ್ರಿಂದಾಗಿ ಬೇಜಾರು ಮಾಡ್ಕೊಂಡು ಅವಳು ನನ್ನ ಅಣ್ಣ ಏನ್ ಕೂಲಿ ಕೆಲ್ಸಕ್ಕೆ ಉಳ್ಕೊಂಡಿಲ್ಲ, ಅಕೌಂಟೆಂಟ್ ಅಂತ ಸುಳ್ಳು ಹೇಳಿ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ಗೌರಿ ಆಲ್ರೆಡಿ ನೊಂದ್ಕೂತಿದ್ದಾಳೆ, ತನ್ನಿಂದ ಎಲ್ರಿಗೂ ಕೂಡ ನೋವು ಅಂತ ಹೇಳಿ. ಅಷ್ಟರಲ್ಲಿ ಅವಳಿಗೆ ಒಂದು ಕಾಲ್ ಬರುತ್ತೆ, ಅದು ಸವಿ ಸುಸೈಡ್ ಮಾಡ್ಕೊಂಡು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದೀವಿ ಅಂತ. ತಕ್ಷಣ ಓ ಮೈ ಗಾಡ್, ಈ ರೀತಿ ಆಯ್ತಲ್ಲ, ಎಂತ ಪಾಪಿಷ್ಟ ನಾನು ಅಂತ ಅನ್ಕೊಂಡು ಹಾಸ್ಪಿಟಲ್ಗೆ ಬಂದ್ರೆ ಹಾಸ್ಪಿಟಲಲ್ಲಿ ರಮಾ ಆಂಟಿ ಲೆಫ್ಟ್ ರೈಟ್ ಕಾಂಬಿನೇಷನ್ ಅಲ್ಲಿ ಗೌರಿನ ತರಾಟೆಗೆ ತಗೋತಾರೆ. ಯಾಕೆ ಬಂದಿದ್ಯಾ, ನನ್ನ ಮಗಳು ಅಷ್ಟಾದ್ರೂ ಉಸಿರಾಡ್ತಿದ್ದಾಳೆ, ಅದನ್ನಾದ್ರೂ ನಿಲ್ಲಿಸ್ಬಿಡೋಣ ಅಂತ ಇಲ್ಲಿಗೆ ಬಂದಿದ್ಯಾ, ಎಂತ ದರಿದ್ರ ನೀನು, ನಮ್ಮಮ್ಮ ಸರಿಯಾಗಿ ಹೇಳ್ತಾರೆ, ನೀನು ದರಿದ್ರ ಅನಿಷ್ಟ ಶನಿ ನಮ್ಮನೆಗೆ ಒಕ್ಕರಿಸ್ಕೊಂಡಿರೋದು ಅಂತ ಹೇಳ್ತಿದ್ದಾರೆ. ಯಾಕತೆ ಆ ರೀತಿ ಮಾತಾಡ್ತಿದ್ರ ಅಂತಾಗ ಇನ್ನೇನ್ ಮಾತಾಡ್ಬೇಕು, ಹೋಗ್ಬಿಟ್ಟು ಯಾಕೆ ಮಾತ್ ಕೊಡು ಅಂತ ಕೇಳಿದ್ವಾ, ಮಾತ್ ಕೊಟ್ಟೆ ತಾನೇ ಸವಿಗೆ, ಮಾತ್ ಕೊಟ್ಮೇಲೆ ಆ ರೀತಿ ನಡ್ಕೋಬೇಕು ತಾನೆ, ಮಾಣಿಕ್ಯನ ಮದ್ವೆ ಮಾಡಿಸ್ತೀನಿ ಅಂತ ಮಾತ್ ಕೊಟ್ಬಿಟ್ಟು ಅವನ ಜೊತೆ ಮಾತಾಡ್ ಬಂದ್ಬಿಟ್ಟು ಅವ್ನ ಬ್ರೈನ್ ಮೈಂಡ್ ವಾಶ್ ಮಾಡ್ಬಿಟ್ಟು ಇವಾಗ ಬಂದ್ಬಿಟ್ಟು ಸ್ವಲ್ಪ ಈಗಲೇ ಅರ್ಜೆಂಟ್ ಆಗಿಲ್ಲ, ಈಗಲೇ ಫೋರ್ಸ್ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಯಲ್ಲ, ಇವತ್ತು ಯಾವ ಸ್ಥಿತಿ ಆಗಿದೆ ನೋಡು, ನನ್ನ ಮಗಳು ಎಷ್ಟು ಹಚ್ಕೊಂಡಿದ್ಲು ಮಾಣಿಕ್ಯನ ಮದ್ವೆ ಆಗ್ಬೇಕು ಅಂತ, ಎಲ್ಲದಕ್ಕೂ ನೀನೇ ಕಾರಣ, ಮಾಣಿಕ್ಯ ಮದ್ವೆ ಆಗಲ್ಲ ಅಂದಿದ್ದು ಕೂಡ ನಿನ್ನಿಂದಾನೆ ಅಂತ ಹೇಳಿ ಎಲ್ಲಾ ಆಪಾದನೆನ ಕೂಡ ರಮಾ ಆಂಟಿ ಇಲ್ಲಿ ಗೌರಿ ಮೇಲೆ ಹೊರಿಸ್ತಿದ್ದಾರೆ. ಇದರಿಂದಾಗಿ ತಾತಂಗೆ ತುಂಬಾ ಬೇಜಾರಾಗುತ್ತೆ. ನೋಡಮ್ಮ, ನನ್ಗೆ ನಿನ್ ಪರಿಸ್ಥಿತಿ ಅರ್ಥ ಆಗತ್ತೆ, ಹಾಗಂತ ಯಾಕೆ ಈ ರೀತಿ ನಡ್ಕೋತಿದ್ಯಾ, ಪಾಪ ಅವಳ್ದೇನಿದೆ ಜವಾಬ್ದಾರಿ, ಅವಳನ್ನ ಯಾಕೆ ಟೀಸ್ ಮಾಡ್ತಿದ್ಯಾ, ಅವಳ ಮೇಲೆ ಯಾಕೆ ಬ್ಲೇಮ್ ಮಾಡ್ತಿದ್ಯಾ ಅಂತಿದ್ರೆ, ಅಪ್ಪ ಅವತ್ತು ಮಾಣಿಕ್ಯ ಮದ್ವೆ ಮಾಡ್ಕೊಳ್ಳಲ್ಲ ಅಂದಾಗ್ಲೂ ನೀವ್ ಏನು ಮಾತಾಡ್ಲಿಲ್ಲ, ಇವಾಗ್ಲೂ ಕೂಡ ನೀವ್ ಏನು ಮಾತಾಡೋ ಯೋಗ್ಯತೆ ಇಲ್ಲ, ಸುಮ್ನೆ ಹೋಗ್ಬಿಡಿ ಅಂತ ಕಳಿಸ್ಬಿಡ್ತಾರೆ. ನಂತರ ಅವ್ರ ಗಂಡ ಕೂಡ ಅಲ್ಲೇ ಫೋನಲ್ಲಿ ಮಾತಾಡ್ತಿರ್ತಾರೆ, ಗೆಟ್ ಔಟ್, ಇಲ್ಲಿಂದ ಹೊರಟು ಹೋಗು ನೀನು, ಯಾವುದೇ ಕಾರಣಕ್ಕೂ ಒಂದ್ ಕ್ಷಣ ಕೂಡ ಇಲ್ಲಿ ಇರಬಾರ್ದು ಅಂತಿದ್ರೆ, ಅದು ಅತ್ತೆ, ನಾನು ಒಮ್ಮೆ ಸವಿನ ನೋಡ್ಕೊಂಡು ಹೋಗ್ತೀನಿ ಅಂತ ಅವಳು ಒಳ್ಳೆ ಮನಸ್ಸು, ಅಷ್ಟೆಲ್ಲ ಬೈದ್ರು ಜಸ್ಟ್ ಅವಳಿಗೆ ಯಾರ ಮಾತುಗಳು ಕೂಡ ಕಿವಿ ಕೇಳಿಸ್ಕೋತಿಲ್ಲ. Because ಅವಳು ಒಳ್ಳೆತನ ಕಾಣಿಸ್ತದೆ, ಯಾರ ಮಾತು ಏನು ಹೇಳ್ತಾರೆ ಅನ್ನೋದಲ್ಲ ಮುಖ್ಯ, ನಮ್ಮಿಂದ ಏನು ಕೆಟ್ಟದಾಗತ್ತೆ ಕೆಟ್ಟದ್ ಆಗ್ಬಾರ್ದು ಅನ್ನೋದಷ್ಟೇ ಮುಖ್ಯ. ಅವ್ರು ನೊಂದ್ಕೊಂಡಿದ್ದಾರೆ, ಹಾಗಾಗಿ ಏನೋ ಕಿಚ್ಚುಗ್ ಮಾತಾಡ್ತಾರೆ, ಮಾತೆಲ್ಲ ಪರಿಗಣಿಸ್ಬಾರ್ದು. ಒಬ್ರು ನೋವಲ್ಲಿದ್ದಾರೆ, ಮಾತಾಡಿದ್ರೆ ಮಾತಾಡ್ಲಿ, ಅದನ್ನ ಯಾವುದು ನಾನು ಒಂದು ಕನ್ಸಿಡರ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ ನನಗೆ ಬೇಕಾಗಿರೋದು ಸವಿನ ಅಷ್ಟೇ ನೋಡೋದು ಅಂತ ಯೋಚನೆ ಮಾಡ್ತಿದ್ದಾಳೆ ಗೌರಿ. ಹಾಗಾಗಿ ಸವಿನ ನೋಡ್ತೀನಿ ಅಂತ ಹೇಳಿದಾಗ ಏನ್ ನಿನ್ನ ನನ್ ಮಗಳು ನೋಡೋದು, ಯಾವುದೇ ಕಾರಣಕ್ಕೂ ನೋಡ್ಬಾರ್ದು, ನೀನು ಹಾಗೂ ನೋಡ್ಬೇಕು ಅಂತಿದ್ರೆ ಅಂತ ಹೇಳಿ ಅವರಪ್ಪ ಬರ್ತಾರೆ. ಸವಿ ಅಪ್ಪ, ನೋಡಮ್ಮ ನಿನ್ನಿಂದಾಗಿ ಇಷ್ಟೆಲ್ಲ ಆಗದೆ, ಮೊದ್ಲು ಇಲ್ಲಿಂದ ಹೋಗ್ತಾರೆ, ಹಾಗೂ ನೀನು ನೋಡ್ಲೇಬೇಕು ಸವಿನ ಅಂದ್ರೆ ನಿಮ್ಮ ಅಣ್ಣನ ಮದ್ವೆಗೆ ಒಪ್ಸಿ ಕರ್ಕೊಂಡ್ ಬಾ, ಆ ನಂತರ ಅಷ್ಟೇ ನೀನ್ ನೋಡ್ಬಹುದು ಅಂತ ಹೇಳ್ತಾರೆ. ಅಣ್ಣ ಎಲ್ಲಿ ಅಂತ ಕೇಳಿದಾಗ ಎಲ್ಲಿದ್ದಾನೆ, ಸುಸೈಡ್ ಕೇಸ್ ಆದ್ಮೇಲೆ ಪೊಲೀಸ್ ಸ್ಟೇಷನ್ ಅವರು ಬರ್ತಾರಲ್ವಾ, ಪೊಲೀಸ್ ಅವ್ರು ಬಂದ್ ಕೇಸ್ ಆಗತ್ತಲ್ವಾ, ಆಲ್ರೆಡಿ ಫೈಲ್ ಆಗ್ತದ. ಅಣ್ಣ ಮತ್ತೆ ಮಾಣಿಕ್ಯ ಇಬ್ರು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿದ್ದಾರೆ, ನಿನ್ನಿಂದಾಗಿ ನಮ್ಮ ಮನೆಯವರು ಪೊಲೀಸ್ ಸ್ಟೇಷನ್ ಮೆಟ್ಲು ಕೂಡ ಹತ್ತ ಹೋಗಾಗೋಯ್ತು, ಎಂತ ಅನಿಷ್ಟನೇ ನೀನು ಅಂತ ಹೇಳಿ ಇನ್ನಷ್ಟು ಬೈತಿದ್ದಾರೆ. ಗೌರಿಗೆ ತುಂಬಾನೇ ಅಳು ಬರ್ತದೆ, ತನ್ನಿಂದಾಗಿ ಈ ರೀತಿ ಆಯ್ತು. ಜೊತೆಗೆ ಆ ಚುಚ್ಚು ಮಾತುಗಳು ಎಲ್ಲವೂ ಕೂಡ ಅವಳಿಗೆ ನೋವನ್ನ ಉಂಟು ಮಾಡ್ತದೆ. ನಂತರ ಇಲ್ಲಿ ಮಂಗಳಮ್ಮನಂತೂ ಅಲ್ಲಿ ಜನಗಳು ಏನ್ ಮದ್ವೆ ಫಿಕ್ಸ್ ಆಗೋಯ್ತಾ ಅಂತೆಲ್ಲ ಹೇಳ್ತಿದ್ರೆ, ಈ ಕಡೆ ಶರಣ ಅಂತೂ ನಿಜ ಮದ್ವೆ ಫಿಕ್ಸ್ ಆಗಿರತ್ತೆ, ಯಾವಾಗ್ಲೂ ಕೂಡ ದೊಡ್ಡೋರ್ ಮನೆ ಮೇಲೆ ಅಲ್ವಾ ಕಣ್ಣು ಹಾಕೋದು ಅಂತ ಹೇಳ್ತಿದ್ದಾರೆ. ಅದಿಲ್ಲ ಅಂದಿದ್ರೆ ಅವಳು ಇವ್ರ ಮನೆಗ್ ಬರ್ತಿದ್ರೆ ಅಪ್ಪು ಇಷ್ಟೆಲ್ಲ ಅವಮಾನ ಸಹಿಸ್ಕೊಂಡು ಮತ್ತೆ ಕೆಲ್ಸಕ್ಕೆ ಹೋಗ್ತಿದ್ನ, ಅಲ್ಲೇ ಗೊತ್ತಾಗತ್ತಲ್ವಾ ಇವ್ರ ಇಂಟೆನ್ಷನ್ ಎಲ್ಲ ಇರೋದು, ಗಾಳ ಹಾಕಿ ಬೀಸೋದು, ಮದ್ವೆ ಮಾಡ್ಕೊಳ್ಳೋದು ಅಂತಿದ್ದಾಗೆ ಆ ರೀತಿ ಏನೂ ಇಲ್ಲ ಇಲ್ದಿರೋದನ್ನ ಅವ್ನ್ ತಲೆ ಕೆಡಿಸ್ತಾನೆ ಅಂತ ಏನೇನೋ ಮಾತಾಡ್ಬೇಡಿ ಅಂತ ಮಂಗಳಮ್ಮ ಹೇಳ್ತಾರೆ. ಯಾಕೆ ನಿನ್ನೆ ನಾನು ನನ್ನ ಮಗ ಬೈದಿದ್ ಸಾಕಾಗಿಲ್ವಾ, ಹೊಡೆದ್ ಸಾಕಾಗ್ಲಿಲ್ವಾ, ಇನ್ನೂ ಕೂಡ ನಿನ್ಗೆ ಏನಾದ್ರೂ ಬೇಕಾ, ಸುಮ್ನೆ ವಿನಾಕಾರಣ ಮಾತಾಡದೆ ಇಲ್ಲಿಂದ ಹೋಗ್ತಾ ಇರು ಶರಣ ಅಂತ ಹೇಳ್ತಿದ್ದಾರೆ ಮಂಗಳಮ್ಮ. ಯಾಕೆ ಹೋಗ್ಬೇಕು, ಇರೋದು ಕೇಳಿದ್ರೆ ನಿಮ್ಗೆ ಹುಳುಕಾಗ್ತಿದ್ಯಾ? ಅವತ್ತು ನನ್ ಚೀಲ ಆಗಿದ್ದ, ಇವತ್ತು ಅವ್ರ ಬಾಲ ಆಗಿದಾನ. ಜೊತೆಗೆ ಯಾರಾದ್ರೂ ಇಷ್ಟ ಅವಮಾನ ಆದ್ರೆ ಯಾರು ಮರ್ಯಾದಸ್ರು ಹೋಗಲ್ಲ ಅಲ್ಲಿಗೆ, ಆದ್ರೂ ಕೂಡ ಅಷ್ಟೆಲ್ಲ ಅವಮಾನ ಆದ್ರೂ ಹೋಗ್ತಾನೆ ಅಂದ್ರೆ ಏನ್ ಅರ್ಥ? ಅವತ್ ನನ್ ತಂಗಿ ಗಾಳ ಹಾಕಿ ದೊಡ್ಡ ಮನೆಗ್ ಬಂದಿದ್ದೆ, ಯಾವಾಗ್ಲೂ ಕೂಡ ದೊಡ್ಡ ಮನೆ ಹೆಣ್ಮಕ್ಳನ್ನೇ ತಾನೇ ಪಟಾಯಿಸೋದು, ಅವ್ರ ಮನೆಗೆ ತಾನೇ ಹೆಣ್ ಕೇಳಕ್ ಹೋಗೋದು ಅಂತಾಗ ನನ್ನ ಮನೆಗೆ ಯಾವ ದೊಡ್ಡ ಮಕ್ಳು ಬೇಡ, ಯಾವ ದುಡ್ಡು ಹಣಕಾಸು ಕೂಡ ಬೇಕಾಗಿಲ್ಲ, ನಾನು ಬಡವ್ರ ಮನೆಯಿಂದಾನೇ ಒಳ್ಳೆ ಹೆಣ್ಮಕ್ಳು ತರ್ತೀನಿ, ನಮ್ಗೆ ದುಡ್ಡು ಅನ್ನೋದೆಲ್ಲ ಮುಖ್ಯ, ಒಳ್ಳೆ ಸಂಸ್ಕಾರ ಅನ್ನೋದು ಮುಖ್ಯ, ಒಳ್ಳೆ ಗುಣ ಮುಖ್ಯ ಅಂತ ಮಂಗಳಮ್ಮ ಹೇಳ್ತಿದ್ದಾರೆ. ನೀನ್ ಏನೇ ಹೇಳಿದ್ರು ಕೂಡ ನಿನ್ನ ಉದ್ದೇಶನೇ ಅದು, ಅದಕ್ಕೋಸ್ಕರನೇ ಅವ್ನ್ ಕೆಲ್ಸಕ್ಕೆ ಹೋಗ್ತಿರೋದು ಅಂತಾನೆ ಮಾತಾಡ್ತಾರೆ. ಇದರಿಂದ ಮಂಗಳಮ್ಮಂಗೆ ತುಂಬಾನೇ ಬೇಜಾರಾಗುತ್ತೆ. ನಂತರ ಈ ಕಡೆ ಮನೆಗ್ ಬರ್ತಿದ್ದಾಗೆ ಈ ಕಡೆ ಅವರ ಊರ್ಗೆತ್ತಿ, it means ಊರ್ಗೆತ್ತಿ ಅಲ್ಲ, ಗಂಡನ ತಂಗಿ ಕೂಡ ಅದೇ ಮಾತನ್ನ ಹೇಳ್ತಿದ್ದಾರೆ. ಹೇಗೂ ಊರವರೆಲ್ಲ ಹೇಳ್ತಿದ್ದಾರೆ, ಅವಳಿಗೂ ಆರೋಗ್ಯ ಸರಿ ಇಲ್ಲ, ಅವ್ರು ಏನಾರು ಬಂದ್ರೆ ಒಪ್ಕೊಂಬಿಡಿ ಅದಕ್ಕೆ ಒಳ್ಳೆ ಆರಾಮಾಗಿ ಇದ್ಬಿಡ್ಬೋದು, ಒಳ್ಳೆ ಹೆಣ್ಮಕ್ಳು ನಮ್ಗೆ ಸಿಕ್ಬಿಡ್ತಾಳೆ, ನಮ್ಮ ಅಪ್ಪು ಮದ್ವೆ ಮಾಡ್ಬಿಡೋಣ ಅಂತ ಏನ್ ಮಾತಾಡ್ತಿದ್ಯಾ, ಇಲ್ಲಿಂದ ಹೋಗು ಅಂತ ಹೇಳ್ತಾರೆ. ಏನದು ಎಲ್ಲರೂ ಕೂಡ ಇದೇ ರೀತಿ ಹೇಳ್ತಿದ್ದಾರೆ. ಈ ಮಾತಿಗೇನಾದ್ರೂ ಅಪ್ಪುಗ್ ಬಿದ್ರೆ ಏನಾಗ್ಬೋದು ಅಂತ ಕೂಡ ಅವ್ರು ಯೋಚನೆ ಮಾಡ್ತಾರೆ ಮಂಗಳಮ್ಮ. ನಂತರ ಈ ಕಡೆ ಅಪ್ಪು ಮನೆಗೆ ಬರ್ತಿದ್ದಾಗೇನೆ ತಂಗಿ ಅರ್ಚನಾ ಬಂದಿದ್ದೆ, ಬ್ಯಾಗ್ನ ಎಸ್ತು ನಾನಂತೂ ನಾಳೆಯಿಂದ ಕಾಲೇಜ್ಗೆ ಹೋಗಲ್ಲ ಅಂತಿದ್ದಾಳೆ. ಯಾಕೆ ಏನು ಅಂದಾಗ ಅವಳು ಎಷ್ಟು ಅವಮಾನ ಮಾಡಿದ್ಲು ಗೊತ್ತಾ? ಇವ್ರಿಗೆ ಎಷ್ಟು, ಇವ್ರ ಅಣ್ಣ ನಮ್ಮ ಮನೇಲಿ ಕೆಲಸ ಮಾಡ್ತಾನೆ ಅಂತವನು ನನ್ನನ್ನು ನೋಡೋಕ್ ಬಂದಿದ್ದ, ಎಂತ ಇಂಟೆನ್ಷನ್ ಇರಬೇಕು, ನಮ್ಮನೆ ಆಸ್ತಿ ಹೊಡಿಬೇಕು ಅಂತ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಎಲ್ಲ ಬೈದ್ಬಿಟ್ಲು ಗೊತ್ತಾ? ಎಲ್ರ ಮುಂದೆ ನಂಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ ಅಂದಾಗ ಬೆಳಗ್ಗೆ ತಾನೇ ಕ್ಷಮೆ ಕೇಳೋಕ್ ಬಂದಿದ್ಲು ಅಂತ ಅಪ್ಪು ಹೇಳೋದಕ್ಕೆ ಹೌದೌದು ಕೇಳೋಕ್ ಬಂದಿದ್ಲು, ನಾನು ಹೇಳ್ದೆ ಅಲ್ವಾ ಅದೆಲ್ಲ ನಾಟಕ ಅಂತ, ಕಾಲೇಜಲ್ಲಿ ಎಷ್ಟು ಅವಮಾನ ಮಾಡಿದ್ಲು ಗೊತ್ತಾ, ನಾನು ಅದಕ್ಕೆ ಹೇಳೋದು ಅಂತ ಹೇಳ್ತಿದ್ರೆ ಅವ್ರು ಮಾತಾಡ್ತಾರೆ ಅಂತ ನೀನು ಮಾತಾಡ್ಬೇಡ ಅಂತ ಹೇಳ್ತಿದ್ದಾರೆ. ಇದನ್ನೇ ಹೇಳೋದು, ಅವ್ರಿಗೂ ನಮಗೂ ತುಂಬಾನೇ ಅಜಗಜಾಂತರ ಇದೆ, ಅವ್ರು ಆದಾಗ ನಾವಾಗ್ಬಾರ್ದು ಅಂತ. ಹೌದಣ್ಣ, ಅವ್ರು ಶ್ರೀಮಂತು, ನಾವು ಬಡವರು, ತುಂಬಾ ಅಜಗಜಾಂತರ ಇದೆ. ಹಾಗಂತ ನೀನು ಅಲ್ಲಿ ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ಆದ್ರೂ ಕೆಲ್ಸಕ್ಕೆ ಹೋಗ್ತಾ ಇದೀಯಾ, ಯಾರಾದ್ರೂ ಮರ್ಯಾದೆ ಇರೋರು ಕೆಲ್ಸಕ್ಕೆ ಹೋಗ್ತಿದ್ರ ನೋಡು, ನಿಮ್ಗೇನಾಗುತ್ತೋ ಏನೋ ಗೊತ್ತಿಲ್ಲ, ನಾನಂತೂ ನಾಳೆಯಿಂದ ಕಾಲೇಜ್ಗಂತೂ ಹೋಗೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ನಂತರ ಏನೂ ಕೂಡ ಬೇಕಾಗಿಲ್ಲ, ಇದಕ್ಕೆಲ್ಲ ನನ್ನ ಹತ್ರ ಪರಿಹಾರ ಇದೆ ಅಂತ ಹೇಳ್ತಾರೆ. ಏನಮ್ಮ ಅದು ಅಂತ ಹೇಳಿ ಅಪ್ಪು ಕೇಳ್ತಿದ್ರೆ, ಏನ ನೀನು ನಾಳೆಯಿಂದ ಯಾವುದೇ ಕಾರಣಕ್ಕೂ ಆ ಕೆಲ್ಸಕ್ಕೆ ಹೋಗ್ಕೂಡ್ದು ಅಂತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನದು ಇನ್ನೇನಪ್ಪ ಮಾಡೋದು ಜೀವನಕ್ಕೆ ಅಂತ. ತಕ್ಷಣ ಬ್ಯಾಗಲ್ಲಿ ಬಟ್ಟೆ ಎಲ್ಲ ಹಾಕೊಂಡು ಬಂದು ಅಪ್ಪು ಮುಂದೆ ಹೆಸ್ತು, ನೋಡು ಅಪ್ಪು, ಇನ್ನು ಮುಂದೆ ನೀನು ಯಾವುದೇ ಕಾರಣಕ್ಕೂ ಪ್ರಿಂಟಿಂಗ್ ಪ್ರೆಸ್ಗೆ ಕೆಲ್ಸಕ್ಕೆ ಹೋಗಾಗಿಲ್ಲ, ಹೊರಗಡೆ ಹೋಗಿ ಒಂದ್ ವರ್ಷ ದುಡ್ಕೊಂಡು ಹಣ ಸಂಪಾದನೆ ಮಾಡ್ಕೊಂಡು ನೀನು ಬರ್ಬೇಕು, ಮೊದಲು ಇಲ್ಲಿಂದ ಮನೆಯಿಂದ ಹೊರಡ್ತಾ ಇರುವಂತ ಮಂಗಳಮ್ಮ ಹೇಳ್ತಿದ್ದಾರೆ. ಈ ಕಡೆ ಅಪ್ಪು ಎಷ್ಟು ಅರ್ಥ ಮಾಡ್ಸೋಂಗ್ ನೋಡಿದ್ರು ಕೂಡ ಇಲ್ಲಿ ಮಂಗಳಮ್ಮ ಅರ್ಥ ಮಾಡ್ಕೋತಾ ಇಲ್ಲ. ಆ ಕಡೆ ಸವಿ ಸ್ಥಿತಿ ತುಂಬಾನೇ ಗಂಭೀರ ಆಗಿದೆ. ಈ ಕಡೆ ನೋಡಿ ಕಣ್ಣೀರ್ ಹಾಕ್ತಿದ್ದಾಳೆ ಗೌರಿ ಅವರ ಪರಿಸ್ಥಿತಿನ. ನಂತರ ಸವಿ ತಂದೆ ಬಂದು ಲೆಟರ್ನ ತಂದ್ಕೊಡ್ತಾಳೆ, ನೋಡು ನನ್ನ ಮಗಳು ಯಾವ ಲೆಟರ್ ಬರ್ದಿಟ್ಟಿದ್ದಾಳೆ ಅಂತ, ರಕ್ತದಲ್ಲಿ ಬರ್ದಿ ಸತ್ತಿದ್ದ ಸಾಯೋಕೆ ಹೊರಟಿದ್ಲು ಅಂತ, ರಕ್ತದಲ್ಲಿ ನನ್ಗೆ ಮಾಣಿಕ್ಯನ ಇಲ್ಲ, ಮಾಣಿಕ್ಯನ್ ಬಿಟ್ಟು ಇನ್ಯಾನು ನನ್ ಗಂಡ ಅಂತ ಒಪ್ಕೊಳಕ್ ಆಗಲ್ಲ, ಆದ್ರೆ ಈ ಗೌರಿಯಿಂದಾಗಿ ನನ್ನ ಮಾಣಿಕ್ಯ ಮದ್ವೆ ಆಗ್ತಿಲ್ಲ, ಮಾಣಿಕ್ಯ ಕೂಡ ನನ್ನ ಮದ್ವೆ ಆಗೋದಿಲ್ಲ ಅಂತ ಹೇಳ್ಬಿಟ್ರು. ಇದಕ್ಕೆಲ್ಲ ಕಾರಣ ಗೌರಿನ. ನನ್ಗೆ ಮಾಣಿಕ್ಯನ್ ಬಿಟ್ಟು ಬದುಕೋಕ್ಕಾಗಲ್ಲ, ನನ್ಗೆ ಮಾಣಿಕ್ಯ ಬೇಕೇ ಬೇಕು, ಆ ಇಲ್ದಿರೋ ಜೀವನನೇ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿರ್ತಾಳೆ. ಇದನ್ನ ಬರ್ದಿದ್ದೆ ಗೌರಿ ತುಂಬಾ ಎಮೋಷನಲ್ ಆಗ್ತಾಳೆ. ಫೈನಲಿ ಗೌರಿ ತನ್ನ ಅಣ್ಣನ ಒಪ್ಸೋ ಕಡೆ ಮುಂದಾಗ್ತಿದ್ದಾಳೆ. ಹಾಗಾದ್ರೆ ಅಣ್ಣ ಗೌರಿ ಮಾತಿಗೆ ಒಗ್ಗೂಡಿ ಸವಿನ ಮದ್ವೆ ಹಾಕೋಕೆ ಒಪ್ಕೋತಾರ, ಅಥವಾ ಈ ಕಡೆ ಅಪ್ಪು ಅಮ್ಮ ಮಂಗಳಮ್ಮ ಅವರ ಮಾತಿಗೆ ಓಗೊಟ್ಟು ಊರನ್ನ ಬಿಟ್ಟು ಬೇರೆ ಸಿಟಿಗೆ ಹೋಗಿ ಸಂಪಾದನೆ ಮಾಡೋಕೆ ಒಪ್ಕೋತಾರ? ಇದರ ಮುಖಾಂತರ ಶರಣನ ಆಸೆ ಜೀವಂತವಾಗಿರತ್ತಾ, ಕುರ್ಚಿ ಆಸೆ ಜೀವಂತವಾಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.